ಏನಾದರೂ ಯಾರಾದರೂ ದೇವರ ಬಗ್ಗೆ ತಾವು ತಿಳ್ಕೊಳ್ಬೇಕು ಅಂತ ಇಷ್ಟ ಇದ್ರೆ ಅವರಿಗೆ ಸುಲಭವಾದ ಮಾರ್ಗ ಏನು ಅಂದರೆ ರಾಮಾಯಣವನ್ನು ಶ್ರವಣ ಮಾಡುವುದು. ತಯೇವ ಕೃತಕೃತ್ಯಾಶ್ಚ ತೇಷಾಂ ನಿತ್ಯಂ ನಿತ್ಯಂ ನಮೋಸ್ತುತೆ. ಯಾರು ಈ ಕಲಿಯುಗದಲ್ಲಿ ನಿತ್ಯವೂ ರಾಮಾಯಣದ ಶ್ರವಣವನ್ನು ಮಾಡ್ತಾರೋ, ರಾಮಾಯಣದ ಚಿಂತನೆಯನ್ನು ಮಾಡ್ತಾರೋ, ನಾರದರು ಹೇಳ್ತಾರೆ ಅವರಿಗೆ ನನ್ನೊಂದು ನಮಸ್ಕಾರ ಅಂತ. ಯಾಕಂತ ಹೇಳಿದ್ರೆ ಅವರು ಸಾಮಾನ್ಯ ಮನುಷ್ಯರಲ್ಲ. ರಾಮಾಯಣದ ಬಗ್ಗೆ ಯಾರು ಚಿಂತನೆಯನ್ನು ನಡೆಸ್ತಾರೆ ಅವರು ಸಾಮಾನ್ಯ ಮನುಷ್ಯರಾಗಿರೋಲ್ಲ, ಮತ್ತೆ ಭಗವಂತನ ವಿಶೇಷ ಅನುಗ್ರಹಕ್ಕೆ ಪಾತ್ರರಾದವರಾಗಿರ್ತಾರೆ. ಅದಕ್ಕೆ ಅವರಿಗೆ ನಾನು ನನ್ನ ನಮಸ್ಕಾರವನ್ನು ಮಾಡ್ತೇನೆ ಅಂತ ಹೇಳ್ತಾ ಅವರೇ ಕೃತಕೃತ್ಯರು. ಈ ಜಗತ್ತಿನಲ್ಲಿ ಏನು ಮಾಡಬೇಕೋ ಅದನ್ನು ಮಾಡಿದವರು ಅವರು. ಈ ರಾಮಾಯಣವನ್ನಾದರೂ ಯಾವಾಗ ಕೇಳಿದರೆ ಹೆಚ್ಚು ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಉಂಟಾಗತ್ತೆ ಅಂತ ಹೇಳಿದ್ರೆ, ಊರ್ಜೇ ಮಾಸಿಸಿತೇ ಪಕ್ಷೇ ಚೈತ್ರೇ ಮಾಘೇ ತಥೈವ ಚ ನವಾಹ್ನ ಕಿಲ ಶ್ರೋತವ್ಯಂ ರಾಮಾಯಣ ಕಥಾಮೃತಂ. ಕಾರ್ತಿಕ ಮಾಸ, ಮಾಘ ಮಾಸ ಅಥವಾ ಚೈತ್ರ ಮಾಸ, ಈ ಮೂರು ಮಾಸಗಳ ಶುಕ್ಲ ಪಕ್ಷದಲ್ಲಿ ರಾಮಾಯಣವನ್ನು ಕೇಳಬೇಕು. ಎಷ್ಟು ದಿನಗಳ ಕಾಲ ಕೇಳಬೇಕು ಅಂದರೆ 9 ದಿನಗಳ ಕಾಲ ಕೇಳಬೇಕು ಅಂತ ಹೇಳ್ತಾರೆ. ನವಾಹ್ನ ನವಾಹ, ರಾಮಾಯಣ ನವಾಹ, 9 ದಿನಗಳ ಕಾಲ ಈ ರಾಮಾಯಣವನ್ನು ಶ್ರವಣ ಮಾಡಬೇಕು ಅಂತ ಹೇಳ್ತಾರೆ. ಈ ರಾಮಾಯಣವನ್ನ ಇಲ್ಲಿವರೆಗೆ ಯಾರಾದರೂ ಶ್ರವಣ ಮಾಡಿದವರಿದ್ದಾರಾ? ಅದರ ಫಲ ಏನು ತಿಳಿಸ್ಕೊಡ್ಬೇಕು ಅಂತ ಹೇಳಿದರೆ ಅದರ ಮಹಾತ್ಮೆಯನ್ನು ತಿಳಿಸಿಕೊಡ್ತಾರೆ ನಾರದರು. ಹಿಂದೆ ಸೋಮದತ್ತ ಇತಿ ಖ್ಯಾತೋ ನಾಮ್ನಾ ಧರ್ಮಪರಾಯಣ ವಿಪ್ರಸ್ತು ಗೌತಮಾಖ್ಯೇನ ಮುನಿನಾ ಬ್ರಹ್ಮವಾದಿನ. ಸೋಮದತ್ತ ಅಂತ ಒಬ್ಬ ಬ್ರಾಹ್ಮಣ ಇದ್ದ. ಅವನು ಗೌತಮ ಋಷಿಗಳ, ಗೌತಮರೇನಿದ್ದಾರೆ, ಗೌತಮರ ಶಿಷ್ಯನಾದ. ಶಿಷ್ಯನಾಗಿ ಅವರಿಂದ ಎಲ್ಲ ಶಾಸ್ತ್ರಾಧ್ಯಯನಗಳನ್ನು ಮಾಡಿದ. ಮಾಡಿ ಒಮ್ಮೆ ತಾನು ದೇವತಾರ್ಚನೆಯನ್ನು ಮಾಡ್ತಾ ಇದ್ದಾನೆ. ದೇವರ ಪೂಜೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಗೌತಮರು ಬಂದರು. ಗೌತಮರು ಬಂದಾಗ ಅವನು ಎದ್ದು ನಿಲ್ಲುವಂತೆ ಆ ಸೋಮದತ್ತ. ಇದರಿಂದಾಗಿ ಬಹಳ ಸಿಟ್ಟುಗೊಂಡರು ಗೌತಮರು. ಸಿಟ್ಟುಗೊಂಡು ಗುರುವಜ್ಞಾ ಕೃತಂ ಪಾಪಂ ರಾಕ್ಷಸತ್ವೇ ನಿಯುಕ್ತವಾನ್, ನೀನು ಗುರುಗಳನ್ನ ಅವಮಾನ ಮಾಡಿದ್ಯಾ, ಅದರಿಂದಾಗಿ ನೀನು ಬ್ರಹ್ಮರಾಕ್ಷಸನಾಗೋಗು ಅಂತ ಶಾಪ ಕೊಟ್ಟರು ಆ ಸೋಮದತ್ತನಿಗೆ. ಸೋಮದತ್ತನಾದರೂ ಬ್ರಹ್ಮರಾಕ್ಷಸನಾದರ. ಆದರೆ ಕ್ಷಮಾಯಾಚನೆಯನ್ನು ಮಾಡಿದ, ಸ್ವಾಮಿ ನನ್ನಿಂದ ತಪ್ಪಾಯಿತು, ಕ್ಷಮಿಸಿ ಅಂತ. ಅದಕ್ಕೆ ಆ ಗೌತಮರು ತಾವು ಹೇಳಿದರು, ನೋಡು, ನೀನು ಈ ಬ್ರಹ್ಮರಾಕ್ಷಸ ಜನ್ಮದಿಂದ ನಿವೃತ್ತಿಯನ್ನು ಹೊಂದಬೇಕು ಅಂತ ಹೇಳಿದ್ರೆ ರಾಮಾಯಣ ಕಥೆಯನ್ನು ಕೇಳು, ಮುಂದೆ ಆ ಸಂದರ್ಭ ನಿನಗೆ ಒದಗಿ ಬರ್ತದೆ. ಆ ರಾಮಾಯಣ ಶ್ರವಣದಿಂದಾಗಿ ನಿನ್ನ ಈ ಬ್ರಹ್ಮರಾಕ್ಷಸ ಜನ್ಮ ಹೊರಟೋಗ್ತದೆ ಅಂತ ಹೇಳ್ತಾರೆ.
ಆಯ್ತು ಅಂತ ಹೇಳಿದ. ಆ ಸೋಮದತ್ತ ರಾಕ್ಷಸನಾಗಿ ತಿರುಗುತ್ತಾ ಇದ್ದಾನೆ. ಈ ರೀತಿ ತಿರುಗುತ್ತಾ ಇರುವಂತಹ ಸಂದರ್ಭದಲ್ಲಿ ಮಧ್ಯಾಹ್ನದ ವೇಳೆ ತನ್ನ ಆಹಾರ ಎಲ್ಲಿದೆ ಎಂದು ಹುಡ್ಕೊಂಡು ಹೋಗುತ್ತಾ ಇದ್ದಾನೆ ಬ್ರಹ್ಮರಾಕ್ಷಸ. ಏತಸ್ಮಿನ್ ನಂತರೇ ಪ್ರಾಪ್ತಃ ಕಶ್ಚಿತ್ ವಿಪ್ರೋತಿ ಧಾರ್ಮಿಕಃ ಕಲಿಂಗ ದೇಶ ಸಂಭೂತೋ ನಾಮ್ನ ಗರ್ಗ ಇತಿ ಸ್ಮೃತಃ. ಕಲಿಂಗ ದೇಶದಿಂದ ಒಬ್ಬ ಬರ್ತಾ ಇದ್ದಾನೆ ಗರ್ಗ ಅಂತ. ಆ ಗರ್ಗ ಅಂತ ಹೇಳುವವ ತಾನು ತಲೆಯಲ್ಲಿ ಗಂಗಾ ಜಲವನ್ನ ಹೊತ್ತುಕೊಂಡು ಭಗವಂತನನ್ನ ಸ್ತೋತ್ರ ಮಾಡಿಕೊಂಡು ಬರ್ತಾ ಇದ್ದಾನೆ. ಅವನನ್ನು ನೋಡಿದ ಕೂಡಲೇ ಈ ಬ್ರಹ್ಮರಾಕ್ಷಸನಿಗೆ ಹಸಿವಾಗ್ತಾ ಇತ್ತು, ಬಾಯಾರಿಕೆ ಆಗ್ತಾ ಇತ್ತು. ಆದರೆ ಏನು, ಅವನನ್ನು ನೋಡಿದ ಕೂಡಲೇ ಒಂದು ರೀತಿ ಇವನಿಗೆ ಆಶ್ಚರ್ಯ ಆಯಿತು, ಒಂದು ರೀತಿ ಸಮಾಧಾನ ಆಯಿತು, ಏನೋ ಒಂಥರ ನೆಮ್ಮದಿ ಆಯಿತು. ಕೂಡಲೇ ಹೋಗಿ ಕೇಳ್ತಾನೆ, ಮಯಾ ಪ್ರಭಕ್ಷಿತ ಪೂರ್ವಂ ವಿಪ್ರ ಕೋಟಿ ಸಹಸ್ರಶಃ ನಾಮಪ್ರಾವರಣಂ ವಿಪ್ರ ರಕ್ಷತಿತ್ವಂ ಮಹಾಭಯಾತ್. ಹೋಗಿ ಆ ಬ್ರಾಹ್ಮಣನ ಹತ್ರ, ಗರ್ಗನ ಹತ್ರ ಕೇಳ್ತಾನೆ, ನಾನು ಇಲ್ಲಿವರೆಗೆ ಸಾವಿರಾರು ಬ್ರಾಹ್ಮಣರನ್ನ ನುಂಗಿ ಹಾಕಿಬಿಟ್ಟಿದ್ದೇನೆ, ಸಾಯಿಸಿಬಿಟ್ಟಿದ್ದೇನೆ. ಆದರೆ ನಿನ್ನನ್ನು ಮಾತ್ರ ಸಾಯಿಸ್ಲಿಕ್ಕೆ ನಾನು ಬಂದ್ರೆ ಯಾವುದೋ ನಿನ್ನನ್ನು ರಕ್ಷಣೆ ಮಾಡ್ತಾ ಇದೆ. ಯಾವುದು ಅಂತ ಹೇಳಿದ್ರೆ ನಿನಗೆ ಕವಚವಾಗಿರುವಂಥದ್ದು ಒಂದು ನಾಮ, ಅದೇ ರಾಮನಾಮ. ರಾಮನಾಮವನ್ನ ನೀನು ಜಪಿಸ್ತಾ ಇದ್ದೀಯ, ಅದು ಗೊತ್ತಿಲ್ಲ ಇವನಿಗೆ. ಯಾವುದೋ ಒಂದು ನಾಮ, ಯಾವುದೋ ಒಂದು ನಾಮ ನಿನ್ನನ್ನು ರಕ್ಷಣೆ ಮಾಡ್ತಾ ಇದೆ. ಅದಕ್ಕಾಗಿ ನಿನ್ನ ಹತ್ರ ನನಗೆ ಬರ್ಲಿಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಇಲ್ಲಿವರೆಗೆ ನಾನು ಬೇಕಾದಷ್ಟು ಜನರನ್ನ ತಿಂದು ಹಾಕಿದ್ದೇನೆ, ಆದರೆ ಎಲ್ಲಿಯೂ ನನಗೆ ಈ ಸಮಸ್ಯೆ ಬರಲಿಲ್ಲ. ಆದರೆ ನಿನ್ನನ್ನ ನೋಡಿದಾಗ ನಿನ್ನ ಹತ್ರ ಬರ್ಲಿಕ್ಕೆ ನನಗೆ ಭಯ ಆಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಆ ನಿನ್ನ ಸ್ಮರಣೆಯಿಂದ, ನಿನ್ನ ದರ್ಶನದಿಂದ, ನಿನ್ನ ಸಂಪರ್ಕದಿಂದ ನನಗೇನೋ ಒಂಥರ ನೆಮ್ಮದಿ ಆಗ್ತಾ ಇದೆ. ಇಲ್ಲಿದ್ರೆ ಈ ಬ್ರಹ್ಮರಾಕ್ಷಸ ಜನ್ಮ ಅಂದ್ರೆ ಯಾವತ್ತೂ ಕಷ್ಟದಲ್ಲಿ ನರಳುತ್ತಾ ಇರುವಂಥದ್ದು. ಆದರೆ ಈಗ ನನಗೇನೋ ಒಂದು ಶಾಂತಿ ಸಿಗ್ತಾ ಇದೆ. ರಾಮಕಥಾ ಪ್ರಭಾವೇಣ ಪಾಖ್ಯಸ್ಮಾತ್ ಪಾತಕಾಧಮಾತ್. ನನಗೊತ್ತು ಇದು ರಾಮನಾಮದ ಮಹಿಮೆ, ರಾಮನ ಕಥೆಯ ಮಹಿಮೆ. ಹೇ ಬ್ರಾಹ್ಮಣ, ನನ್ನನ್ನು ಉದ್ಧಾರ ಮಾಡು. ನೀನು ರಾಮಾಯಣದ ಕಥೆಯನ್ನು ಹೇಳಿ, ಆ ರಾಮನ ಮಹಿಮೆಯನ್ನು ಹೇಳಿ ನನ್ನನ್ನು ಉದ್ಧಾರ ಮಾಡು ಅಂತ ಆ ಬ್ರಹ್ಮರಾಕ್ಷಸನು ಕೂಡ ಪ್ರಾರ್ಥನೆಯನ್ನು ಮಾಡಿಕೊಳ್ತಾನೆ. ಅದಕ್ಕೆ ಗರ್ಗ ಹೇಳ್ತಾನೆ, ನೋಡಯ್ಯ, ಈ ರಾಮಾಯಣವನ್ನು 9 ದಿನಗಳ ಕಾಲ ಕೇಳಬೇಕು. ಆ ರೀತಿ 9 ದಿನಗಳ ಕಾಲ ನಾನು ಹೇಳ್ತೇನೆ ಅಂತ ಹೇಳಿ ಕಾರ್ತೀಕ ಮಾಸದಲ್ಲಿ 9 ದಿನಗಳ ಕಾಲ ರಾಮಾಯಣವನ್ನು ಹೇಳಿ ಆ ಬ್ರಹ್ಮರಾಕ್ಷಸ ಜನ್ಮದಿಂದ ಸೋಮದತ್ತನಿಗೆ ಮುಕ್ತಿಯನ್ನು ಕೊಟ್ಟ. ಹೀಗೆ ಈ ರಾಮಾಯಣ ನಮ್ಮನ್ನ ಸಮಸ್ತ ಪಾಪಗಳಿಂದ ಪರಿಹಾರ ಮಾಡುವಂತಹದ್ದು ಅಂತ ತಿಳಿಸಿದರೆ, ಇನ್ನು ವಿಶೇಷವಾಗಿ.